ಈಗ ದೇಶದಲ್ಲಿ ಬಹಳಷ್ಟು ವಿಚಾರಗಳನ್ನ ಖಂಡಿಸೋಂಥದ್ದು, ವಿಶೇಷವಾಗಿ ಮತಗಳ್ಳತನ ಆಗಿದೆ ಅಂತೇಳಿ ಮತಗಳ ಬಗ್ಗೆ ಸಾಕಷ್ಟು ಒಂದು ಆರೋಪಗಳನ್ನು ಮಾಡೋಂಥದ್ದು, ಮತ್ತು ಅಲ್ಲಿನ ಸಮಸ್ಯೆಗಳನ್ನೆಲ್ಲ ಸಹ ಪ್ರತಿ ರಾಜ್ಯದಲ್ಲೂ ಸಹ ಒಂದು ಈ ಚುನಾವಣಾ ಆಯೋಗದಿಂದ ಏನು ಚುನಾವಣೆಗಳಲ್ಲಿ ಪ್ರಭಾವ ಬೀರಿ ನಮಗೆ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ಮತ್ತು ವಿಜಯಕ್ಕೆ ಹಿನ್ನಡೆ ಆಗಿದೆ, ಅದಕ್ಕೆ ಮತಗಳ್ಳತನ ಕಾರಣ ಅಂತೇಳಿ ಮಾನ್ಯ ರಾಹುಲ್ ಗಾಂಧಿಯವರು ಚುನಾವಣಾ ಆಯೋಗದ ವಿರುದ್ಧ ಒಂದು ದೊಡ್ಡ ಮಟ್ಟದ ಆರೋಪನ ಮಾಡ್ತಾ ಇರೋಂಥದ್ದು. ಮತ್ತು ಚುನಾವಣಾ ಆಯೋಗನೂ ಸಹ ಎಲ್ಲೋ ಒಂದು ಕಡೆ ಬಿ ಜೆ ಪಿಗೆ ಒಂದು ರೀತಿ ಸಹಕಾರ ಕೊಟ್ಕೊಂಡು ಅವರ ಗೆಲುವಿಗೆ ಸಹಕರಿಸ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಾಣ್ತಾ ಇರೋದ್ರ ವಿರುದ್ಧವಾಗಿ ನಮ್ಮೆಲ್ಲರ ಒಂದು ಒಂದು ಚುನಾವಣಾ ಆಯೋಗದ ವಿರುದ್ಧ ಹೋರಾಟ. ಅದ್ರ ಜೊತೆಗೆ ಬಿ ಜೆ ಪಿ ಈ ಥರ ಅಡ್ಡದಾರಿ ನಡೆದು ಮತಗಳು ಮಾಡಿ ಅಡ್ಡದಾರಿಲಿ ತನ್ನ ಅಧಿಕಾರನ ಪಡ್ಕೊಂಡು ಈ ರಾಜ್ಯದ ಸಂವಿಧಾನಕ್ಕೆ ಚ್ಯುತಿ ಬರುವಂಥ ನಿಟ್ಟಿನಲ್ಲಿ ನಡ್ಕೊಳ್ತಾ ಇದೆ. ಇಂಥ ವಿಚಾರಗಳ ವಿರುದ್ಧ ನಮ್ಮ ಪ್ರತಿಭಟನೆ ಮತ್ತು ಅವರಿಗೆ ಧಿಕ್ಕಾರ. ಆ ನಿಟ್ಟಿನಲ್ಲಿ ನಾವು ಇವತ್ತು ಏನು ಚುನಾವಣಾ ಆಯೋಗಕ್ಕೆ ಮತಗಳ್ಳತನ ಆಗಿದೆ ಅಂತೇಳಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಐವತ್ತು ಸಾವಿರ ಸಹಿ ಸಂಗ್ರಹಣಾ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ಸಹಿ ಸಂಗ್ರಹಣೆ ಮಾಡಿ ನಮ್ಮ ಕೆ ಪಿ ಸಿ ಸಿಯಿಂದ ಮಾನ್ಯ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ಸಬ್ಮಿಟ್ ಮಾಡೋಂಥ ಕೆಲಸನೂ ಸಹ ಆಗ್ತಾ ಇದೆ. ಇವೆಲ್ಲನೂ ಸಹ ಮತಗಳ್ಳತನ ಆಗಿರೋದು ಜನಗಳಲ್ಲಿ ಅರಿವು ಮೂಡಿಸುವಂಥದ್ದು ಮತ್ತು ಕಾಂಗ್ರೆಸ್ ಪಕ್ಷ ಒಗ್ಗೂಡಿ ಎಲ್ಲ ಕಾರ್ಯಕರ್ತರ ಸಮೇತ ಮುಖಂಡರ ಸಮೇತರಾಗಿ ಇದರ ವಿರುದ್ಧ ನಾವು ಹೋರಾಟ ಮಾಡೋಂಥ ಇದ್ದು ಇವತ್ತು ನಮ್ಮ ತಾಲೂಕಿನಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಒಂದು ಪ್ರೊಟೆಸ್ಟು, ಅದ್ರ ಜೊತೆಗೆ ಸಹಿ ಅಭಿಯಾನ ಸಹ ನಾವು ಇವತ್ತು ಶಿಡ್ಲಘಟ್ಟದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಮೂರು ಸ್ಥಳಗಳಲ್ಲಿ, ಕೋಟೆ ಸರ್ಕಲ್ ಇರ್ಬೋದು, ಕಾಂಗ್ರೆಸ್ ಆಫೀಸ್ ಇರ್ಬೋದು ಮತ್ತು ಬಸ್ ಸ್ಟ್ಯಾಂಡ್ನಲ್ಲಿ ಸಹಿ ಅಭಿಯಾನ ಮಾಡೋ ಸಹಿ ಸಂಗ್ರಹಣೆ ಮಾಡೋಂಥದ್ದು, ಅದ್ರ ಜೊತೆಗೆ ಕಾಂಗ್ರೆಸ್ ಕಚೇರಿಯಲ್ಲೂ ಸಹ ಇವತ್ತು ಇದರ ಬಗ್ಗೆ ಚರ್ಚೆ ಮಾಡೋಂಥದ್ದು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಮುಖಂಡರು ಇವತ್ತು ಭಾಗವಹಿಸಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇರೋಂಥದ್ದು. ಹಂಗಾಗಿ ಅವರೆಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಇಲ್ಲಿನ ಸ್ಥಳೀಯ ಬಿಜೆಪಿ ನಾಯಕರು ಹೇಳ್ತಾರೆ, ಅದೇ ಮತಗಳನ್ನ ಮತಗಳ್ಳತನ ಆಗಿದ್ರೆ ಎಲ್ಲರೂ ಸೇರಿ ರಾಜೀನಾಮೆ ಕೊಡ್ಲಿ, ರೀ ಮತ ಚುನಾವಣೆ ನಡೀಲಿ, ಚುನಾವಣೆಯನ್ನು ಎದುರಿಸಲಿ ಅಂತ ಸವಾಲಾಗ್ತಾ ಇದ್ದಾರೆ.
ಮೊದಲು ಮೊದಲು ಅವ್ರ ಮತದ ಅವ್ರು ರಾಜೀನಾಮೆ ಕೊಡ್ಲಿ, ಆಮೇಲೆ ಇರೋಂಥವ್ರು ರಾಜೀನಾಮೆ ಕೊಡ್ತಾರೆ. ಈ ಥರ ಅಡ್ಡ ಪರಿಣಾಮವಾಗಿ ಅಡ್ಡಡ್ಡ ಉದ್ದುದ್ದ ಮಾತುಗಳು ಮಾತಾಡೋದು ಬಿಟ್ಟರೆ ಇನ್ನೆಲ್ಲನೂ ಸಹ ಸರಿದಾರಿಯಲ್ಲಿ ಹೋಗ್ತದೆ.
ದೇಶದಲ್ಲಿ ಅವ್ರು ಮೊದಲು ರಾಜೀನಾಮೆ ಕೊಡಿ.
ಏನೋ ಒಂದು ಕೇಳಿದ್ರೆ ಏನೋ ಒಂದು ಉತ್ತರ ಕೊಡೋದು, ಆರಕ್ಕೆ ಉತ್ತರಗಳು ಕೊಡೋಂಥದ್ದು ಇದನ್ನ ನಾವು ನೋಡ್ತಾ ಬಂದಿದ್ದೀವಿ. ಅಂಥದಕ್ಕೆಲ್ಲ ಉತ್ತರ ಕೊಡೋಂಥ ಪ್ರಮೇಯ ಏನಿರ್ತದೆ? ಈಗ ಈ ಸಂವಿಧಾನದಲ್ಲಿ ನಮ್ಮ ಹಕ್ಕು ಹೋರಾಟ, ನಮ್ಮ ಜನ್ಮಸಿದ್ಧ ಹಕ್ಕು. ದೇಶದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡೋಂಥದ್ದು ಆಗಬೇಕು. ಅದ್ರ ಭಾಗವಾಗಿ ನಮ್ಮ ಸಮಸ್ಯೆಗಳನ್ನ ಜನಗಳ ಮುಂದೆ ತರೋಂಥದ್ದು ಮತ್ತು ಕಾನೂನು ಮುಂದೆ ತರೋಂಥದ್ದು ನಮ್ಮ ಜವಾಬ್ದಾರಿ. ಅದನ್ನು ನಾವು ಮಾಡ್ತಾ ಇದ್ದೀವಿ. ರಾಜೀನಾಮೆಗಳು ಕೊಡೋದು ಅದು ಅವ್ರು ರಾಜೀನಾಮೆ ಕೊಟ್ಟಾಗ ನಮ್ಮವರು ರಾಜೀನಾಮೆ ಕೊಡೋಂಥ ಪ್ರಯತ್ನ ಮಾಡೋದಾಗ್ತದೆ. ಅದಕ್ಕೆಲ್ಲ ವರಿಷ್ಠರು ಇರ್ತಾರೆ.
ಈಗ ಇದೇ ಮತಗಳ್ಳತನ ಒಂದು ಕಾಂಗ್ರೆಸ್ ಬಗ್ಗೆ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಇದು ಎರಡೆರಡು ಬಾರಿ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನಿಜಾನೇ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿ ಶಿಡ್ಲಘಟ್ಟದಲ್ಲಿ ಈಗ ರಾಜೀವ್ ಗೌಡರು ಸಹ ಕಳೆದ ಚುನಾವಣೆಯಲ್ಲಿ ಇದ್ರು. ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡು ನಮಗೂ ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವು ಸಹ ಮಾ ಇದನ್ನ ಏನು ಸಹಿ ಸಂಗ್ರಹಣಾ ಅಭಿಯಾನನ ಮಾಡಿ, ಅದಕ್ಕೆ ಒಂದು ಸಹಿ ಸಂಗ್ರಹಣೆ ಮಾಡಿ ನೀವು ಕೆ ಪಿ ಸಿ ಸಿಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ವರಿಷ್ಠರು ನಮ್ಗೆ ತಾಕೀತು ಮಾಡಿರ್ತಾರೆ. ಅದ್ರ ಭಾಗವಾಗಿ ನಾವು ಮಾಡಿದ್ದೀವಿ. ಇನ್ನು ಅವರು ಅವರು ಮಾಡ್ತಾರೆ, ನೋಡೋಣ. ತಪ್ಪೇನಿಲ್ಲ, ಎಲ್ಲ ಕಾಂಗ್ರೆಸ್ ಪಕ್ಷದ ಕೆಲಸನೇ ಅಲ್ವಾ, ಮಾಡಲಿ.
ಈಗ ಈ ಒಂದು ಸಿಹಿ ಸಂಗ್ರಹ ಇಲ್ಲೇನಾ ಅಥವಾ ಎಲ್ಲಿವರೆಗೂ ಸಾಗುತ್ತೆ ಇದು?
ಇಲ್ಲ, ಎಲ್ಲ ಬೂತ್ ಮಟ್ಟದಲ್ಲೂ ಸಹ ನಮ್ಮ ಮುಖಂಡರುಗಳು ಅವರ ಗ್ರಾಮಗಳಲ್ಲಿ ಹೋಗಿ ಪ್ರತಿಯೊಬ್ಬರಲ್ಲೂ ಸಹ ಮನವರಿಕೆ ಮಾಡ್ಕೊಂಡು ಅಲ್ಲೇ ಸಿಗ್ನೇಚರ್ಸ್ ಮಾಡಿಕೊಂಡು ಅದನ್ನು ತಂದ್ಕೊಳ್ಳೋಂಥ ಕೆಲಸ ಆಗ್ತಾ ಇದೆ. ಈಗ ಚಾಲನೆ ಕೊಟ್ಟು ಮೂರು ದಿನ ಆಗಿದೆ. ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಸಹಿ ಸಂಗ್ರಹಣೆ ಆಗಿದೆ. ಇನ್ನೂ ಒಂದು ಇಪ್ಪತ್ತು ಸಾವಿರ ಸಂಗ್ರಹಣೆ ಮಾಡ್ತೀವಿ. ಒಂದು ಐವತ್ತು ಸಾವಿರ ಗುರಿ ನಾವು ಹಾಕ್ಕೊಂಡಿದ್ದೀವಿ.